ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಗುರುವಾರ ಬೆಳಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ಮುಂಚೆ ಎದ್ದು ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಚಪಾತಿ ಹಿಟ್ಟನ್ನ ಕಲಸಿಟ್ಕೋತಾ ಇದ್ದೀನಿ ಇವತ್ತಿನ ಬೆಳಗಿನ ತಿಂಡಿಗೆ. ಹಾಗೆ ಇವತ್ತಿನ ಡೈರಿನೂ ಕೂಡ ಬರ್ಕೊಂಡು ನಂತರ ಫ್ರೆಶ್ ಅಪ್ ಆಗಿ ಪೂಜೆಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು 15 ಡೇಸ್ಗೊಂದ್ಸರಿ ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ತಕ್ಕೊಂಡು ಪೂಜೆ ಮನೆದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ದೇವರಿಗೆಲ್ಲ ಅಭಿಷೇಕ ಎಲ್ಲ ಮಾಡಿ ಪೂಜೆ ಮಾಡಿ ರೆಡಿ ಮಾಡಿಟ್ಕೋತೀನಿ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆ ಮನೆಗೆ ಹೋದ ತಕ್ಷಣ ನೀರನ್ನ ಕಾಯಿಸ್ಕೊಂಡು ಕುಡಿಯೋದು, ಅದನ್ನು ಕಾಯಿಸೋದಕ್ಕೆ ಇಟ್ಕೋತಾ ಇದ್ದೀನಿ. ಹಾಗೆ ಇವತ್ತು ಮಾಡ್ತಾ ಇರೋಂಥ ಪಲ್ಯ ಕಾಬೂಲ್ ಕಡಲೆದು. ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ ಕಾಬೂಲ್ ಕಡಲೆದು. ತರಕಾರಿ ಏನೂ ಇರಲ್ಲ, ಎಮರ್ಜೆನ್ಸಿ ಅಂತ ಅಂದರೆ ಕಾಬೂಲ್ ಕಡಲೆ ಪಲ್ಯ ಮಾಡ್ಕೋತಾ ಇರ್ತೀನಿ. ನಾನು ಕುಕ್ಕರ್ನಲ್ಲಿ ಬೇಯಿಸ್ತಾ ಇಲ್ಲ, ಓಪನ್ ಆಗೇ ಬೇಯಿಸ್ತಾ ಇದ್ದೀನಿ. ಕಾಬೂಲ್ ಕಡಲೆ ನೈಟೇ ನೆನ್ಗಾಕಿದ್ದೆ, ಅದನ್ನು ಈ ರೀತಿ ಹೊರಗಡೆನೆ ಬೇಯಿಸ್ಕೋತಾ ಇದ್ದೀನಿ ಸ್ಟೀಮ್ನಲ್ಲಿ. ತುಂಬ ಚೆನ್ನಾಗೇ ಬೇಯುತ್ತೆ, ಅಷ್ಟೊಂದೇನು ಟೈಮ್ ಹಿಡಿಯಲ್ಲ. 10ರಿಂದ ಸಾಕು, ಒಂದು 8ರಿಂದ 10 ನಿಮಿಷ ಸಾಕಾಗುತ್ತೆ ಬೇಯೋದಕ್ಕೆ. ಇದಕ್ಕೆ ಈರುಳ್ಳಿ ಮತ್ತು ಟೊಮೆಟೊನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನಂತರ ನಾನು ಟೀ ಮಾಡ್ಕೋತಾ ಇದ್ದೀನಿ. ಇದು ಬಂದು ನಿತ್ಯ ಪುಷ್ಪ ಟೀ. ಇದಕ್ಕೆ ನಿತ್ಯ ಪುಷ್ಪ ಅಂತಲೂ ಹೇಳ್ತಾರೆ, ನಮ್ಮ ಕಡೆ ನಿಚ್ಕಣಗ್ಲು ಹೂವು ಅಂತಲೂ ಕೂಡ ಹೇಳ್ತಾರೆ. ಅದರ ಎಲೆಗಳು ಹಾಗೆ ಹೂಗಳನ್ನು ಒಣಗಿಸಿ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಒಂದೊಂದು ಸರಿ ನೀರಿನಲ್ಲಿ ಹಾಕ್ಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಅಂದರೆ ನುಗ್ಗೆ ಸೊಪ್ಪಿನ ಪುಡಿ ಹಾಕ್ಕೋತೀನಲ್ವ, ಅದ್ರ ಜೊತೆಯಲ್ಲೇ ಹಾಕ್ಕೊಂಡು ಕುಡಿದ್ರೆ ಕುಡಿತೀವಿ. ಒಂದೊಂದು ಸರಿ ಈ ಥರ ಟೀ ಮಾಡ್ತೀನಿ. ಟೀ ಮಾಡೋದು ತುಂಬ ರೇರು, ಯಾವಾಗಲಾದರೂ ಒಂದು 15 ಡೇಸು ಅಥವಾ ಒಂದು ತಿಂಗಳಿಗೆ ಒಂದು ಸರಿ ಮಾತ್ರ ಇದ್ರ ಟೀ ಮಾಡ್ತೀನಿ ಅಷ್ಟೇ. ತುಂಬಾ ಕಹಿ ಇರುತ್ತೆ. ಇದನ್ನು ಏನಕ್ಕೆ ಕುಡಿತೀವಿ ಅಂತ ಹೇಳಿದರೆ, ಇದರ ಯೂಸಸ್ ನೋಡೋದಾದರೆ ಇದು ಮಧುಮೇಹನ ನಿಯಂತ್ರಿಸುತ್ತೆ, ಅಂದರೆ ಡಯಾಬಿಟಿಸ್ನ ಕಂಟ್ರೋಲ್ ಮಾಡುತ್ತೆ. ಇನ್ನು ಪೀರಿಯಡ್ಸ್ ಪ್ರಾಬ್ಲಮ್ಸಿಗೆ ಒಳ್ಳೆಯದು, ಹಾಗೆ ಸ್ಕಿನ್ ಹೆಲ್ತಿಗೂ ಕೂಡ ಒಳ್ಳೆಯದು. ಅದರಲ್ಲೂ ಇದ್ರ ಮೇನ್ ಯೂಸಸ್ನ ನೋಡೋದಾದರೆ ಕ್ಯಾನ್ಸರ್ಗೆ.
ಇದಕ್ಕೆ ಕ್ಯಾನ್ಸರ್ನ ಗುಣಪಡಿಸುವಂಥ ಶಕ್ತಿ ಇದೆ. ಹಾಗೆ ಆಯುರ್ವೇದದಲ್ಲಿ ಕ್ಯಾನ್ಸರ್ ಇದ್ದವ್ರಿಗೆ ಇದರಿಂದ ಟ್ರೀಟ್ಮೆಂಟ್ನ ಕೊಟ್ಟು ಗುಣಪಡಿಸಿರೋದು ಉಂಟು. ಹಾಗಾಗಿ ಇದು ಯಾವುದೇ ರೀತಿಯಾದ ಕ್ಯಾನ್ಸರ್ನು ಕೂಡ ತಡೆಗಟ್ಟುತ್ತೆ ಅಂತಲೇ ಹೇಳ್ಬೋದು. ಬಾಯಿಗೆ ರುಚಿ ಇಲ್ಲದೆ ಇದ್ದರೆ ಏನು, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅಂದಾಗ ಯಾವಾಗಲಾದರೂ ಒಂದೊಂದು ಸರಿ ಕುಡಿಯೋದು ತುಂಬಾ ಒಳ್ಳೆಯದಲ್ವಾ. ಹಾಗೆ ಈ ಪಲ್ಯ ಮಾಡೋದಕ್ಕೆ ನಾನು ಒಗ್ಗರಣೆಗೆ ಒಂದು ಪಲಾವ್ ಎಲೆ, 2 ಇಂಚು ಚಕ್ಕೆ, ಹಾಗೆ ಒಂದು ಏಲಕ್ಕಿ, ಒಂದು ಅರ್ಧ ಸ್ಪೂನ್ ಜೀರಿಗೆ, 2 ಲವಂಗನ ತಗೊಂಡು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಅದಕ್ಕೆ ಈರುಳ್ಳಿ ಹಾಗೆ ಟೊಮೊಟೊನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಇದು ತಿಕ್ನೆಸ್ಸಿಗೆ ಸ್ವಲ್ಪ ಕಾಯಿ ಹಾಗೆ ನೆನೆಸಿಟ್ಟಂಥ ಗೋಡಂಬಿನೂ ಕೂಡ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಇದಕ್ಕೆ ನಾನು ಯೂಸ್ ಮಾಡಿರುವಂಥ ಮಸಾಲೆ ಪೌಡರ್ ಬಂದು ಒಂದು ಅರ್ಧ ಸ್ಪೂನ್ ಧನಿಯಾ, ಹಾಗೆ ಸ್ವಲ್ಪ ಅರಿಶಿನ, ಹಾಗೆ 1 ಸ್ಪೂನ್ ಗರಂ ಮಸಾಲಾನು ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಎಲ್ಲನೂ ಮಿಕ್ಸ್ ಮಾಡಿಕೊಂಡು 1-2 ನಿಮಿಷ ಕುದಿಸ್ಕೊಂಡ್ರೆ ಕಾಬೂಲ್ ಕಡಲೆ ಪಲ್ಯ ಗ್ರೇವಿ ರೆಡಿ ಆಗುತ್ತೆ. ನಂತರ ಸಾಂಬಾರನ್ನು ಕೂಡ ಮಾಡ್ಕೋತಾ ಇದ್ದೀನಿ. ಬಸ್ಸಾರಿಗೆ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಇದಕ್ಕೆ ಬೆಳ್ಳುಳ್ಳಿ ಮತ್ತು ಜೀರಿಗೆ ಜಾಸ್ತಿ ಇರಬೇಕು. ಬೆಳ್ಳುಳ್ಳಿ ಜೀರಿಗೆನೂ ಹಾಕ್ಕೊಂಡು ಬೇಯಿಸಿಟ್ಟಿರುವಂಥ ಹುರುಳಿಕಾಳು ಬರುತ್ತಲ್ವ, ಮೊಳಕೆ ಹುರುಳಿಕಾಳು, ಅದನ್ನು ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಕಾಯಿನೂ ಹಾಕ್ಕೊಂಡು ರುಬ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಬಾಕ್ಸ್ ಎಲ್ಲ ಮಾಡಿಟ್ಟು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ ಸಾಂಬಾರಿಗೆ ಹಾಗೆ ಕಾಳಿಗೆ. ನಾನು ಸಾಂಬಾರನ್ನ ಮಾಡ್ಕೊಳೋದು ಮಡ್ಕೆನಲ್ಲೇ ಆಯಿತು. ಆಲ್ಮೋಸ್ಟ್ 1 ಇಯರ್ ಆಯಿತು ನಾನು ಮಡ್ಕೆನಲ್ಲಿ ಸಾಂಬಾರು ಮಾಡ್ಕೊಳೋದಕ್ಕೆ ಹಿಡಿದು. ಮಡ್ಕೆನಲ್ಲಿ ಮಾಡೋದ್ರಿಂದ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಇನ್ನು ಹೆಲ್ತ್ಗೂ ಕೂಡ ಒಳ್ಳೆಯದೇ. ಕೆಲವರೆಲ್ಲ ಹೇಳ್ತಾರೆ ಮಡಕೆ ಒಗ್ಗರಣೆಗೆ ಇಟ್ಟ ತಕ್ಷಣ ಸಿಡಿಯುತ್ತೆ ಅಂತ ಹೇಳಿ. ಯಾಕೆ ಆ ರೀತಿ ಆಗುತ್ತೆ ಅಂತ ಹೇಳಿದರೆ, ಸ್ಟಾರ್ಟಿಂಗ್ ಹೊಸದಾಗಿ ತೊಗೊಂಡು ಬಂದಾಗ ಚೆನ್ನಾಗಿ ಪಳಗಿಸಿರಲ್ಲ. ಸ್ಟಾರ್ಟಿಂಗ್ ತೊಗೊಂಡು ಬಂದಾಗ ಚೆನ್ನಾಗಿ ಪಳಗಿಸಿ ಇಟ್ಬಿಟ್ರೆ ವರ್ಷಾನುಗಟ್ಲೆ ಯೂಸ್ ಮಾಡ್ಬೋದು ನಾವು ಮಡಕೆನ. ಬಟ್ ತುಂಬ ಹುಷಾರಾಗಿ ಹ್ಯಾಂಡ್ಲ್ ಮಾಡಬೇಕು. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.